ಶ್ರೀ ರೇಣುಕಾದೇವಿಗೆ ನಮಸ್ಕಾರ, ಶ್ರೀ ಜಮದಗ್ನಿಯವರಿಗೆ ನಮಸ್ಕಾರ, ಶ್ರೀ ಪರಶುರಾಮರಿಗೆ ನಮಸ್ಕಾರ. ವಿಷಯಕ್ಕೆ ಬರ್ತಾನೆ ವೀಕ್ಷಕರೇ. ಹಾಗೆ ಶ್ರೀ ದುರ್ಗಾಯ ನಮಃ. ವಿಚಾರ ಏನಂದರೆ, ಶ್ರೀ ರೇಣುಕಾದೇವಿಗೆ ಭಕ್ತಿನ ಹೇಗೆ ಮಾಡಬೇಕು, ಹೇಗೆ ಮಾಡಿದ್ರೆ ಅವರು ಹೆಚ್ಚಿನ ರೀತಿಯಲ್ಲಿ ನಮಗೆ ವರವನ್ನು ಕೊಡ್ತಾರೆ, ಹಾಗೆ ಅನುಗ್ರಹಿಸ್ತಾರೆ, ಹಾಗೆ ಹೆಚ್ಚಿನ ರೀತಿಯಲ್ಲಿ ಸಿದ್ಧಿ ವಿದ್ಯೆಗಳನ್ನು ಕಲಿಸ್ತಾರೆ ಅನ್ನೋದನ್ನು ನಾನು ನಿಮಗೆ ತಿಳಿಸ್ಕೊಡ್ತೇನೆ. ಯಾಕೆ ಅಂದರೆ ನನಗೆ ಕೆಲವೊಂದು ವಿಚಾರಗಳಲ್ಲಿ ತುಂಬ ಬೇಜಾರಾಯ್ತು. ಅಲ್ಲಿ ನಾನಲ್ಲಿ ಹೋದಾಗ, ನಾನಲ್ಲಿ ಹೋಗಿ ದೇವ್ರ ಸೇವೆ ಎಲ್ಲ ಮಾಡಿ ಹೊರಗಡೆ ಬಂದಾಗ ತುಂಬ ಜನ ಆಶೀರ್ವಾದ ತಗೊಳ್ಳಿಕ್ಕೆ ತುಂಬ ಜನ ಬಂದರು. ನಾನು ಎಲ್ಲ ಆಶೀರ್ವಾದ ಮಾಡ್ತಾ ಮಾಡ್ತಾ ತುಂಬ ಜನರ ತುಂಬ ಜನರ ತಲೆಯಲ್ಲಿ ಜಡೆ ನೋಡಿದೆ. ಹೆಣ್ಣಿನ ಹೆಣ್ಣಿನ ತಲೆಯಲ್ಲಿ ಹೆಣ್ಣಿನ ತಲೆಯಲ್ಲಿ ಹೆಂಗಸರ ತಲೆಯಲ್ಲಿ, ಸರಿನಾ? ಅಮ್ಮ ರೇಣುಕಾ ಅಮ್ಮ ಸಾಮಾನ್ಯವಾಗಿ ತುಂಬ ಜನಕ್ಕೆ ಜಡೆ ಕೊಟ್ಟಿದ್ದಾರೆ, ಲಕ್ಷಗಟ್ಟಲೆ ಜನರಿಗೆ ಜಡೆ ಕೊಟ್ಟಿದ್ದಾರೆ. ಅಂದರೆ ಎಷ್ಟು ಬೇಗ ಅನುಗ್ರಹಿಸಿದ್ದಾರೆ ಅಂದರೆ ಅಷ್ಟು ಬೇಗ. ಕೆಲವರು ಎಲೆ ಅಡಿಕೆ ತಂಬಾಕು ಸುಣ್ಣ ಎಲ್ಲ ಹಾಕಿ ಹಲ್ಲೆಲ್ಲ ಹಾಳು ಮಾಡ್ಕೊಂಡಿದ್ದಾರೆ. ಹಲ್ಲು, ದೇಹ, ಮುಖ ಎಲ್ಲ ನೋಡೋ ಹಾಗೆ ಇಲ್ಲ. ರೇಣುಕಮ್ಮ ಅಂದರೆ ಏನು? <laughs> ನಗೆ ಆಡಿದ್ರೆ ಹಲ್ಲು ಹೊಳಿತದೆ. ಏನು ಹೇಳಿ? ಹಲ್ಲು ವಜ್ರದ ಥರ ಫಳ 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 ಫಳನೆ ಹೊಳೆಯುತ್ತದೆ ಹಲ್ಲು. ಇನ್ನು ಮುಖ ಸೂರ್ಯನ ಕಾಂತಿ, ನೋಡಿದ್ರೆ ಸಾಕು, ಹವಳ ಮುತ್ತಿನ ಥರ, ಹವಳದ ಥರ ಹೊಳೆಯುತ್ತದೆ, ಮುತ್ತಿನ ಥರ ಮುಖ ಕೂಡ ಹಾಗೆ, ಆಯಿತಾ? ಇನ್ನು ಕುಂಕುಮ ಇಟ್ಟರೆ ಅಮ್ಮ ರೇಣುಕಾ ಅಮ್ಮ. ರೇಣುಕಾ ಅಮ್ಮ ಅಂದರೆ ಯಾರು? ಜಗತ್ತಿಗೆ ಒಂದು ಮಾತೆ, ಜಗತ್ತಿಗೆ ಅಮ್ಮ, ಜಗನ್ಮಾತೆ ತಾಯಿಯವರು. ಅಲ್ಲಿ ಕೆಲವರು ಜಡೆ ಹೊತ್ತವರು ಏನು ಹೇಳಿದ್ರು ಗೊತ್ತಾ? ಕೆಲವರು ಎಷ್ಟು ತಪ್ಪು ಕಲ್ಪನೆ ಅಂದರೆ ಕೆಲವು ಜನರದು, ರೇಣುಕಾ ದೇವಿಗೆ ಜಮದಗ್ನಿಯವರೇ ಎಲೆ ಅಡಿಕೆ ಸುಣ್ಣ ಎಲ್ಲ ಕೊಡ್ತಿದ್ರಲ್ಲ, ಕೊಡ್ತಿದ್ರು ಅಂತ ಹೇಳಿದ್ರು. ಇಲ್ಲ ಅಮ್ಮ, ನಿಮ್ಮದು ತಪ್ಪು ಕಲ್ಪನೆ, ನಾನು ಅಮ್ಮನ ಮಗನಾಗಿ ನಾನು ನಿಮಗೆ ನಿಜ ಹೇಳ್ತೀನಿ ಕೇಳಿ ಅಮ್ಮ. ಅವ್ರು ಜಡೆ ಹೊತ್ತವರೇ ಆಗಿದ್ರು, ಅಮ್ಮನ ಜಡೆ ಹೊತ್ತವರು, ಸರಿನಾ? ಅವ್ರೇನು ಹೇಳ್ತಾರೆ ಅಂದರೆ, ಎಲೆ ಅಡಿಕೆ ಸುಣ್ಣ ಎಲ್ಲ ಜಮದಗ್ನಿಯವರೇ ರೇಣುಕಾ ಅಮ್ಮಂಗೆ ಕೊಡ್ತಾಯಿದ್ರು ಅಂತ. ಹಾಗೆಲ್ಲ ಏನು ನಡ್ಕೊ ಬಂದಿಲ್ಲ ಅಮ್ಮ. ಋಷಿಗಳ ವಂಶ ಅಂದರೆ ಅವರು ಹಣ್ಣು ನೀರು ಎಳ್ನೀರಲ್ಲೇ ಬಂದಿದ್ರು, ಬಂದಿರ್ತಾರೆ, ಇವತ್ತಿಗೂ ಹಾಗೆ ಇರ್ತಾರೆ. ಅನ್ನವನ್ನು ತಗೊಳ್ತಾರೆ ಮಿತಿಯಾಗಿ, ಅದು ಉಪ್ಪು ಖಾರ ಹುಳಿ ಎಲ್ಲ ಅವರು ತಿನ್ನಲ್ಲ ಅಮ್ಮ ಅಂತ ಹೇಳಿದೆ, ಸರಿನಾ?
ಅವ್ರು ಅದಕ್ಕೆ ಆಯಿತು, ನಾ ಇನ್ಮೇಲೆ ಎಲೆ ಅಡಿಕೆ ಸುಣ್ಣ ಎಲ್ಲ ಹಾಕಲ್ಲ ಅಂತ ಹೇಳಿದ್ರು. ತುಂಬ ಜನ ಹಾಗೆ ಅಲ್ಲಿ ಜಡೆ, ಅಮ್ಮನ ಜಡೆ ಹೊತ್ತವರೆಲ್ಲ ಎಲೆ ಅಡಿಕೆ ಸುಣ್ಣ ತಂಬಾಕು ಎಲ್ಲ ಹಾಕ್ಕೊಂಡು ಆಮೇಲೆ ಅಮ್ಮನಿಗೆ ಉಧೋ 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 ಎಲ್ಲಮ್ಮ ಉಧೋ ಎಲ್ಲಮ್ಮ ಅಂತಾರೆ. ಎಷ್ಟೋ ಜನ ಆರೋಗ್ಯ ಸಮಸ್ಯೆ, ರೋಗ ಬಂದು ಎಷ್ಟೋ ಜನ ಕಷ್ಟದಲ್ಲಿ ಕೂಡ ಇದ್ದಾರೆ. ಕಾರಣ ಏನಂದರೆ ಅವರಿಗೊಂದು ತಿಳಿಸಿ ಹೇಳೋರು, ಒಂದು ಮಾರ್ಗದರ್ಶನ ಮಾಡೋರು ಇರ್ಬೋದು, ಆದರೆ ಸರಿಯಾದ ರೀತಿಯಲ್ಲಿ ಅವರಿಗೆ ಮಾರ್ಗದರ್ಶನ ಮಾಡ್ತಾ ಇಲ್ವೇನೋ ಅನ್ನೋದು ನನ್ನೊಂದು ಅನಿಸಿಕೆ. ನನ್ನ ಕೈಲಾದಂಥ ಮಾರ್ಗದರ್ಶನವನ್ನು ನಾನು ಮಾಡಿದ್ದೇನೆ. ಹೆಚ್ಚಿನ ರೀತಿಯ ಮಾರ್ಗದರ್ಶನ ನಾನು ಈ ವಿಡಿಯೋದಲ್ಲಿ ಮಾಡ್ತೇನೆ. ರೇಣುಕಾದೇವಿ, ಸವದತ್ತಿ ರೇಣುಕಾದೇವಿಯ ಜಡೆ ಹೊತ್ತವರೆಲ್ಲ ಯಾರು ಕೂಡ ಎಲೆ ಅಡಿಕೆ ಸುಣ್ಣನ ಹಾಕಕ್ಕೆ ಹೋಗಬೇಡಿ, ಅದು ಅಮ್ಮಂಗೆ ಇಷ್ಟ ಆಗಲ್ಲ, ಆಯಿತಾ? ಅಮ್ಮಂಗೆ ತುಂಬ ಕಷ್ಟ ಆಗ್ತದೆ ನೀವು ಎಲೆ ಅಡಿಕೆ ಸುಣ್ಣ ಎಲ್ಲ ಹಾಕ್ಕೊಂಡು ಉಧೋ ಉಧೋ ರೇಣುಕಾ ಅಮ್ಮ, ಉಧೋ ಉಧೋ ರೇಣುಕಾ ಎಲ್ಲಮ್ಮ. ಎಲ್ಲಮ್ಮ ಅಂದರೆ ಏನು? ಎಲ್ಲರಿಗೂ ಅಮ್ಮ ಅವರು, ಎಲ್ಲರಿಗೂ ಅಮ್ಮ ಅವರು, ಆಯಿತಾ? ಎಲ್ಲರನ್ನು ಕಾಪಾಡುವವರು ಅವರು. ಅವರಿಗೆ ನೀವು ಎಲೆ ಅಡಿಕೆ ಸುಣ್ಣ ಎಲ್ಲ ಹಾಕ್ಕೊಂಡು ಬಾಯನ್ನು ಕೆಂಪು ಮಾಡಿಕೊಂಡು ಹಲ್ಲನ್ನು ಹುಣಸೆ ಬೀಜವನ್ನು ಮಾಡ್ಕೊಂಡು, ಹುಣಸೆ ಬೀಜ ಆಗಿದೆ ಎಲ್ಲರ ಹಲ್ಲು ಜಡೆ ಹೊತ್ತವ್ರದ್ದು. ಕೆಲವರು ಕೆಲವರು ಹಾಗಿಲ್ಲ, ಕೆಲವ್ರದ್ದು ಸರಿ. ಆ ಥರ ಎಲ್ಲ ಮಾಡಬೇಡಿ ಅವ್ವ, ನಿಮ್ಮ ನೋಡಿದ್ರೆ ನನಗೆ ದುಃಖ ಆಗ್ತದೆ. ಅವ್ವ ಎಲ್ಲವ್ವ ಎಲ್ಲಮ್ಮ, ಹಲ್ಲು ಕ್ಲೀನ್ ಇಟ್ಕೊಳ್ಳಿ, ಶುದ್ಧ ಇಟ್ಕೊಳ್ಳಿ. ಇವತ್ತೇ ಎಲೆ ಅಡಿಕೆ ಸುಣ್ಣ ಎಲ್ಲ ಬಿಟ್ಬಿಡಿ, ಆಯಿತಾ? ಅದು ನಮ್ಮ ಎಲ್ಲಮ್ಮಂಗೆ ಇಷ್ಟ ಆಗಲ್ಲ. ನಮ್ಮ ಅಮ್ಮಂಗೆ ಏನಿಷ್ಟ? ನಿಮ್ಮ ಹಲ್ಲು ಶುದ್ಧ ಇರಬೇಕು, ಹಣೆ ಮೇಲೆ ಕುಂಕುಮ ಇರಬೇಕು, ನಿಮ್ಮ ಮುಖ ಫಳ ಫಳ ಫಳನೆ ಹೊಳಿತಾ ಇರಬೇಕು. ನೀವು ಉಪ್ಪು ಖಾರ ಎಲ್ಲ ಕಡಿಮೆ ಮಾಡಬೇಕು, ಜಾಸ್ತಿ ಮೊಸರು, ಅನ್ನ, ತರಕಾರಿಗಳನ್ನು ಬೇಯಿಸ್ಕೊಂಡು ಅದಕ್ಕೆ ಚೆನ್ನಾಗಿ ತೆಂಗಿನಕಾಯಿ ಎಲ್ಲ ಹಾಕ್ಕೊಂಡು ತಿನ್ನಿ ಸರಿಯಾಗಿ, ಗಟ್ಟಿಯಾಗಿ. ಅಮ್ಮಂಗೆ ಗಟ್ಟಿ ಇರಬೇಕು ನೀವು. ನೀವು ನೋಡಿದ್ರೆ ಹೀಗೆ ಆಗಿದ್ದೀರ ಪಾಪ. ನನಗೆ ಅಲ್ಲಿ ನೋಡಿ ತುಂಬ ದುಃಖ ಆಯಿತು. ಎಷ್ಟು ದುಃಖ ಆಯ್ತಂದರೆ, ಮತ್ತೊಮ್ಮೆ ಹೇಳ್ತೇನೆ, ಎಲ್ಲಮ್ಮ ಎಲ್ಲವ್ವ, ಅಪ್ಪರೇ ಅಜ್ಜರೇ ಅವರೇ, ನೀವು ಅಲ್ಲಿ ಈ ತಂಬಾಕು ಸುಣ್ಣ ಎಲೆ ಅಡಿಕೆ ಎಲ್ಲ ಇವತ್ತೇ ಬಿಟ್ಬಿಡಿ, ಆಯಿತಾ? ನಾನು ಹೇಳೋದೇನೆಂದರೆ ನಿಮ್ಗೆ ಒಳ್ಳೆ ಆಹಾರ ಪದ್ಧತಿ ಹೇಳ್ತೇನೆ ಅವ್ವ ಎಲ್ಲಮ್ಮ. ಯಾರ್ಯಾರು ಅಮ್ಮನ ಜಡೆ ಹೊತ್ತಿದ್ದಾರೆ ಅವರಿಗೆಲ್ಲ, ನೀವು ಮೊಸರು ಅನ್ನ ರೊಟ್ಟಿ ತಿನ್ನಿರಿ, ರೊಟ್ಟಿಗೆ ಪಲ್ಯನೂ ಹಾಕ್ಕೊಳ್ರಿ, ಆದರೆ ಪಲ್ಯಕ್ಕೆ ಉಪ್ಪು ಖಾರ ಕಡಿಮೆ ಹಾಕ್ರಿ. ಉಪ್ಪು ಖಾರ ಜಾಸ್ತಿ ತಿನ್ನಕ್ಕೆ ಹೋಗ್ಬೇಡ್ರಿ. ಉಪ್ಪು ಖಾರ ತಿಂದರೆ ಗಟ್ಟಿ ಆಗಲ್ಲ, ಜೀವ ಎಲುಗು ಮೂಳೆ ಎಲ್ಲ ನೋವು ಬರ್ತೈತಿ, ಸರಿನಾ?
ಮತ್ತು ಇನ್ನೊಂದು ವಿಚಾರ ಏನಂದರೆ, ರೇಣುಕಾ ಅಮ್ಮನಿಗೆ ಭಕ್ತಿ ಯಾವ ಮಾಡಿದ್ರೆ ಹೇಗೆ ಮಾಡಿದ್ರೆ ಒಲಿತಾರೆ. ದಿನಾ ಬೆಳಿಗ್ಗೆ ರೇಣುಕಾ ಅಮ್ಮನ ಒಂದು ಹೊತ್ತವ್ರು ನೀವು ಯಾರಿಗೂ ಶಾಪ ಹಾಕಬಾರ್ದು. ರೇಣುಕಾ ಅಮ್ಮನ ಹೊತ್ತವರು ಹೇಗೆ ಭಕ್ತಿ ಮಾಡಬೇಕು ಅಂದರೆ, ರೇಣುಕಾ ಅಮ್ಮನಿಗೆ ನಮಸ್ಕಾರ ಮನಸ್ಸೊಳಗೆ ಆದರೂ ಮನಸ್ಸೊಳಗಲ್ಲ ಸಣ್ಣಗೆ ಹೇಳ್ತಾ ಇರ್ಬೇಕು ನೀವು. ರೇಣುಕಾ ಅಮ್ಮನ ಹೊತ್ಕೊಂಡವ್ರು ರೇಣುಕಾ ಅಮ್ಮನಿಗೆ ನಮಸ್ಕಾರ, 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 ರೇಣುಕಾ ಅಮ್ಮನಿಗೆ ನಮಸ್ಕಾರ ಅಂತ ಹೀಗೆ ನೀವು ಹೇಳ್ತಾ ಇದ್ದರೆ ನಿಮಗೆ ಜನಗಳು ಹೆಚ್ಚಿನ ರೀತಿಯ ಕಾಣಿಕೆನೂ ಕೊಡ್ತಾರೆ. ಹಾಗೆ ಹೆಚ್ಚಿನ ರೀತಿಯ ಜನಕ್ಕೆ ನಿಮ್ಮಿಂದ ಒಳ್ಳೇದು ಕೂಡ ಆಗ್ತದೆ. ನೀವು ಎಲ್ಲ ಹೊತ್ಕೊಂಡವ್ರು ಹಾಗೆ ಅಲ್ವಾ, ಆಶೀರ್ವಾದ ಮಾಡಿ ಕಳಿಸ್ತಾ ಇರ್ತಾನೆ. ಹೆಚ್ಚಿನ ರೀತಿಯ ಜನಕ್ಕೆ ಒಳ್ಳೇದಾಗ್ತೈತಿ, ಹೆಚ್ಚಿನ ರೀತಿಯ ಜನ ನಿಮಗೆ ಕಾಣಿಕೆ ಕೊಡ್ತಾರೆ. ನೀವು ರೇಣುಕಾದೇವಿಗೆ ನಮಸ್ಕಾರ, ರೇಣುಕಾದೇವಿಗೆ ನಮಸ್ಕಾರ ಅಂತ ಸಣ್ಣಕ್ಕೆ ಹೇಳ್ತಾ ಇರಬೇಕು. ಅಮ್ಮನ ಜಡೆ ಹೊತ್ತವರು, ಅಮ್ಮನ ಹೊತ್ತವರು ಎಲ್ಲ ಆಯಿತಾ. ಎಷ್ಟೋ ಜನ ಅಮ್ಮನ ಹೊತ್ಕೊಂಡು ಬರ್ತೀರಿ, ನಿಮಗೆ ಸರಿಯಾದ ನಿಯಮ ಗೊತ್ತಿಲ್ಲ, ನಾನು ನಿಮಗೆ ತಿಳಿಸ್ಕೊಡ್ತೇನೆ. ಹಾಗೆ ಎಲ್ಲರಿಗೂ ಶೇರ್ ಮಾಡಿ ಈ ವಿಡಿಯೋನ, ಎಲ್ಲರಿಗೂ ಅನುಕೂಲ ಆಗಲಿ. ಮತ್ತು ನೀವು ಅಮ್ಮನ ಹೊತ್ತವರು ಎಲೆ ಅಡಿಕೆ ಸುಣ್ಣ ಎಲ್ಲ ಹಾಕಬಾರ್ದು. ಅದೆಲ್ಲ ಹಾಕಿದ್ರೆ ಅಮ್ಮನಿಗೆ ಇಷ್ಟ ಆಗಲ್ಲ. ಅಮ್ಮ ನಿಮಗೆ ಶಾಪ ಏನೂ ಹಾಕಲ್ಲ, ಆದರೆ ನಿಮಗೆ ಅದು ಎಲೆ ಅಡಿಕೆ ಸುಣ್ಣ ಹಾಕಿದ್ರೆ ಅದರದ್ದೇ ಆದ ಕಷ್ಟ ನಿಮಗೆ ಕೊಡ್ತದೆ. ಸುಣ್ಣ ಹಾಕಿದ್ರೆ ನಿಮ್ಮ ಕಣ್ಣು ಹಾಳಾಗ್ತದೆ, ನಿಮ್ಮ ನಾಲಿಗೆ ಹಾಳಾಗ್ತದೆ. ಎಷ್ಟು ಖಾರ ತಿಂದ್ರೂ ಖಾರ ಆಗವಲ್ದು, ಎಷ್ಟೇ ಉಪ್ಪು ತಿಂದರೂ ಉಪ್ಪು ಆಗವಲ್ದು. ಅದಕ್ಕೆ ನೀವು ಉಪ್ಪು ಖಾರ ತಿಂತೀರಿ, ಸರಿಯಾಗಿ ಜೀವನ ಹಾಳು ಮಾಡ್ಕೋತೀರಿ. ಸರಿ, ಇದೆಲ್ಲ ಮಾಡ್ಕೋಬೇಡ್ರಿ. ಅಮ್ಮರೇ, ಅಪ್ಪರೇ, ಅಜ್ಜರೇ, ಅವರೇ, ನಾನು ಹೇಳೋದೇನೆಂದರೆ, ಅಮ್ಮನ ಹೊರವರು ಮತ್ತೊಮ್ಮೆ ಹೇಳ್ತೀನಿ, ಎಲೆ ಅಡಿಕೆ ಸುಣ್ಣ ತಂಬಾಕು ಎಲ್ಲ ಬಿಟ್ಬಿಡ್ರಿ. ಹಾಂ, ಮತ್ತು ದಿನಾ ಬೆಳಿಗ್ಗೆ ಯಾರ್ಯಾರು ರೇಣುಕಾದೇವಿ ಸವದತ್ತಿ ರೇಣುಕಾದೇವಿ ಭಕ್ತರಿದ್ದೀರಿ ಅವರೆಲ್ಲ ದಿನಾ ಬೆಳಿಗ್ಗೆ ಐದು ಗಂಟೆಗೆ ಎದ್ದು ಸ್ನಾನ ಮಾಡಿಕೊಂಡು ಐದೂವರೆ ಅಂದರೆ ರೇಣುಕಾ ಅಮ್ಮನ ಫೋಟೋದ ಮುಂದೆ ಇರ್ಬೇಕು ನೀವು. ಇದ್ಕೊಂಡು ಸಣ್ಣ ಕೇಳ್ಕೊಡ್ರಿ, ಕೂತ್ಕೊಂಡು ಒಂದು ದೀಪ ಹಚ್ಕೊಳ್ರಿ, ಹೂವು ಹಾಕ್ಕೊಳ್ರಿ, ಅರ್ಶಿನ ಕುಂಕುಮ ಮಾಡ್ಕೊಳ್ರಿ ಅಮ್ಮನಿಗೆ. ರೇಣುಕಾದೇವಿಗೆ ನಮಸ್ಕಾರ, ರೇಣುಕಾದೇವಿಗೆ ನಮಸ್ಕಾರ. ಹೀಗೆ ಅಮ್ಮನ ಕಣ್ಣನ್ನು ನೋಡ್ಕೊಂಡು ಅಮ್ಮನ ಮುಖನ ನೋಡಿಕೊಂಡು ಹೇಳ್ರಿ, ರೇಣುಕಾದೇವಿಗೆ ನಮಸ್ಕಾರ, ರೇಣುಕಾದೇವಿಗೆ ನಮಸ್ಕಾರ, ರೇಣುಕಾದೇವಿಗೆ ನಮಸ್ಕಾರ. ಹೀಗೆ ಒಂದು ಅರ್ಧ ಗಂಟೆ ಹೇಳ್ಕೊಡ್ರಿ, ಮಕ್ಕಳ ವಿದ್ಯಾಭ್ಯಾಸ ಚೆನ್ನಾಗಾಗ್ತೈತಿ. ಹಾಂ, ಅರ್ಧ ಗಂಟೆ ಹೇಳ್ಕೊಂಡು ಒಂದು ಹತ್ತು ನಿಮಿಷ ಜಮದಗ್ನಿಯವರಿಗೆ ನಮಸ್ಕಾರ, ಜಮದಗ್ನಿಯವರಿಗೆ ನಮಸ್ಕಾರ ಅಂತ ಒಂದು ಹತ್ತು ನಿಮಿಷ ಹೇಳ್ರಿ. ಆಮೇಲೆ ಪರಶುರಾಮರಿಗೆ ನಮಸ್ಕಾರ, ಶ್ರೀ ಪರಶುರಾಮರಿಗೆ ನಮಸ್ಕಾರ, ಶ್ರೀ ಪರಶುರಾಮರಿಗೆ ನಮಸ್ಕಾರ ಅಂತ ಹೇಳ್ಕೊಡ್ರಿ ಒಂದು ಹತ್ತು ನಿಮಿಷ. ಅಷ್ಟಾದ್ಮೇಕೆ ನಿಮ್ಮ ಮನೆ ಹತ್ರ ಯಾವ ಗುಡಿ ಐತೆ ನೋಡ್ರಿ, ದ್ಯಾಮವ್ವನ, ದುರ್ಗವ್ವನ, ಹನುಮಂತನ ಅಥವಾ ಶಿವಪ್ಪನ ಅಂತ ಹೋಗಿ ಒಂದು ಐದು ಸುತ್ತು ತಿರುಗಿ, ಹೈಸ್ಕೂಲು ಕಾಲೇಜ್ ಮಕ್ಕಳು ಕನ್ನಡ ಶಾಲೆ ಹೋಗೋರಾದರೆ ಒಂದು ಐದು ಸುತ್ತು ತಿರುಗಿ ಸಾಷ್ಟಾಂಗ ನಮಸ್ಕಾರ ಮಾಡ್ಕೊಂಡು ಕಾಲೇಜ್ ಹೈಸ್ಕೂಲಿಗೆ ಹೋಗ್ರಿ, ನಿಮ್ಮ ವಿದ್ಯಾಭ್ಯಾಸ ಚೆನ್ನಾಗಾಗ್ತೈತಿ. ಇನ್ನು ಹೊಲ ಮನೆ ಇದ್ದವರು ಹೊಲಕ್ಕೆ ಹೋಗೋರಾದರೆ ಹಾಗೆ ಮಾಡಿರಿ. ನೀವು ಒಂದು ದ್ಯಾಮವ್ವ ದುರ್ಗವ್ವದೆಲ್ಲ ಒಂದು ಐದು ಸುತ್ತು ತಿರುಗಿ ಸಾಷ್ಟಾಂಗ ನಮಸ್ಕಾರ ಮಾಡ್ಕೊಂಡು ಹೊಲ ಮನೆ ಕೆಲ್ಸಕ್ಕೆ ಹೋಗ್ರಿ. ಆದ್ರೆ ಪ್ರತಿದಿನ ಒಂದು ಮುಕ್ಕಾಲು ಗಂಟೆ ಅಮ್ಮಂಗೆ ತೆಗೆದಿಡ್ರಿ, ಅಮ್ಮನ ಮಂತ್ರ ಹೇಳ್ರಿ. ಹಾಂ, ನಾನು ನಿಮಗೆಲ್ಲ ಸರಿಯಾಗಿ ಹೇಳ್ಕೊಡ್ತೀನಿ ಹೆಂಗೆ ಮಂತ್ರ ಹೇಳ್ಬೇಕು, ಅಮ್ಮನಿಂದ ಹೇ ಅಮ್ಮನ ಹೇಗೆ ಒಲಿಸ್ಕೊಳ್ಬೇಕು, ಅಮ್ಮ ಹೇಗೆ ಜಾಸ್ತಿ ಅಮ್ಮಗೆ ಹೇಗೆ ಭಕ್ತಿ ಮಾಡಿದ್ರೆ ಅಮ್ಮಗೆ ಇಷ್ಟ ಆಗ್ತದೆ, ಅಪ್ಪಗೆ ಹೇಗೆ ಭಕ್ತಿ ಮಾಡಿದ್ರೆ ಇಷ್ಟ ಆಗ್ತದೆ. ಅಪ್ಪ ಅಂದರೆ ಜಮದಗ್ನಿ, ಅಮ್ಮ ಅಂದರೆ ರೇಣುಕಾದೇವಿ, ಇನ್ನು ಅಣ್ಣ ಅಂದರೆ ನಮ್ಮ ಪರಶುರಾಮಣ್ಣ. ಅರ್ಥ ಆಯ್ತಾ? ಪರಶುರಾಮಣ್ಣ ಭಕ್ತಿ ಮಾಡಿದ್ರೆ ಹೇಗೆ ಇಷ್ಟ ಆಗ್ತೈತೆ ಎಲ್ಲ ನಾ ಹೇಳ್ಕೊಡ್ತಾ ಹೋಗ್ತೀನಿ ನಿಮಗೆ ವೀಡಿಯೋದಲ್ಲಿ ಪ್ರತಿಯೊಂದು. ಎಲ್ಲ ಮಕ್ಕಳು ಕೇಳ್ಕೊರಿ, ಇವತ್ತೇ ಬದಲಾಗ್ರಿ. ಮತ್ತು ಸಾಯಂಕಾಲನೂ ಮತ್ತು ಹಾಗೆಯೇ ಸಾಯಂಕಾಲ ಮತ್ತು ನೀವು ಕೆಲಸ ಬಿಟ್ಟು ಬಂದ ಕೂಡಲೇ ಮತ್ತೆ ಸ್ನಾನ ಮಾಡ್ಕೊಂಡು ರೇಣುಕಾಮನಿ ನಮಸ್ಕಾರ ಅಂತ ಒಂದು ಹದಿನೈದು ನಿಮಿಷ ಹೇಳ್ಕೊರಿ. ಮತ್ತು ಜಮದಗ್ನಿಯವ್ರಿಗೆ ನಮಸ್ಕಾರ ಅಂತ ಹತ್ತು ನಿಮಿಷ ಹೇಳ್ಕೊಡ್ರಿ. ಆಮೇಲೆ ಮತ್ತು ಪರಶುರಾಮರಿಗೆ ನಮಸ್ಕಾರ ಅಂತ ಒಂದು ಹತ್ತು ನಿಮಿಷ ಹೇಳ್ಕೊರಿ. ಇಷ್ಟಾದಮೇಲೆ ನೀವೇನು ಟಿ ವಿ ನೋಡ್ತೀರೋ, ಇಲ್ಲಿ ಊಟ ಮಾಡ್ತೀರೋ, ಅಥವಾ ನಿಮ್ಮ ದಿನಚರಿನ ಮುಗಿಸ್ಕೊಂಡು ನೀವು ನಿಮ್ಮ ಕೆಲಸ ಕಾರ್ಯಗಳು ಮಾಡ್ಕೋರಿ. ಮತ್ತು ಇನ್ನೊಂದು ವಿಷಯ ಏನಂದರೆ, ಕಾಲೇಜ್ ಮಕ್ಕಳು, ಹೈಸ್ಕೂಲ್ ಮಕ್ಕಳು ಎಲ್ಲ ಮಾಡ್ಕೋರಿ. ಹಾಂ, ಹಾಗೆ ಆದಷ್ಟು ಜನರಿಗೆ ಈ ವಿಡಿಯೋನ ಶೇರ್ ಮಾಡಿರಿ. ರೇಣುಕಾದೇವಿಗೆ ನಮಸ್ಕಾರ, ರೇಣುಕಾದೇವಿಗೆ ನಮಸ್ಕಾರ, ರೇಣುಕಾದೇವಿಗೆ ನಮಸ್ಕಾರ, ಶ್ರೀ ಜಮದಗ್ನಿಯವರಿಗೆ ನಮಸ್ಕಾರ, ಶ್ರೀ ಜಮದಗ್ನಿಯವರಿಗೆ ನಮಸ್ಕಾರ, ಶ್ರೀ ಪರಶುರಾಮರಿಗೆ ನಮಸ್ಕಾರ, ಶ್ರೀ ಪರಶುರಾಮರಿಗೆ ನಮಸ್ಕಾರ. ಇಷ್ಟು ಹೇಳ್ಕೊಂಡ್ರೆ ಆತು. ದಿನ ಬೆಳಿಗ್ಗೆ ಒಂದು ತಾಸು, ಸಾಯಂಕಾಲ ಒಂದು ತಾಸು. ಹೈಸ್ಕೂಲ್ ಮಕ್ಕಳಿಂದ ಅಜ್ಜ ಅಜ್ಜಿಯಿಂದ ಹಿಡ್ದ ಅಪ್ಪ ಅವದಿಂದ ಹಿಡ್ದ ಎಲ್ಲರಿಗೂ ಬಂತು ನಮ್ಮ ಸನಾತನ ಧರ್ಮದವರಿಗೆ, ಸರಿನಾ? ಯಾರ್ಯಾರಿಗೆ ಅಮ್ಮನ ಮೇಲೆ ಭಕ್ತಿ ಐತಿ ಈ ನಿಯಮದಲ್ಲಿ ಮಾಡ್ಕೋರಿ. ಹಾಗೆ ಪ್ರತಿ ಶುಕ್ರವಾರ ಅಲ್ಲಿ ದ್ಯಾಮವ್ವ ಅಥವಾ ದುರ್ಗವ್ವ ಇದ್ರೆ ಒಂದು ಕಾಯಿ ಒಡ್ಸೋಕೆ ಮರಿಬೇಡ್ರಿ. ಹಾಂ, ಎಲ್ಲರಿಗೂ ಒಳ್ಳೆಯದಾಗ್ತೈತಿ.